ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತು ಆಂಧ್ರ ಪ್ರದೇಶದ ಎಳ್ಳಾರ್ತಿ ಎನ್ನುವ ಗ್ರಾಮಕ್ಕೆ ನಾನು ಬಂದಿದ್ದೇನೆ. ಈ ಎಳ್ಳಾರ್ತಿ ಗ್ರಾಮದಲ್ಲಿ ಶ್ರೀ ಶೇಕ್ಷಾವಲಿ ತಾತನವರ ಒಂದು ದರ್ಗಾಕ್ಕೆ ನಾನು ಭೇಟಿ ನೀಡಿದ್ದೇನೆ. ಈ ದರ್ಗಾದಲ್ಲಿ ಇರ್ತಕ್ಕಂಥ ಶೇಕ್ಷಾವಲಿ ತಾತನವರ ಈ ಸನ್ನಿಧಾನಕ್ಕೆ ಪ್ರತಿಯೊಬ್ಬರು ಹಿಂದೂ, ಮುಸ್ಲಿಮ್ಸು ಎಲ್ಲ ಧರ್ಮದವರ ಭೇಟಿ ಕೊಡ್ತಕ್ಕಂಥ ಒಂದು ಯಾತ್ರಾ ಸ್ಥಳವಾಗಿದೆ. ಈ ಒಂದು ಕೇಂದ್ರಕ್ಕೆ ಬರ್ತಕ್ಕಂಥವರು ಜಾಸ್ತಿಯಾಗಿ ದೆವ್ವ, ಪೀಡೆ, ಪ್ರೇತಾತ್ಮಗಳನ್ನು ಕಾಡ್ತಕ್ಕಂಥ ಜನರು, ಅಂಥ ಜನರು ಈ ದೇವಸ್ಥಾನ, ಈ ದರ್ಗಾಕ್ಕೆ ಬಂದು ಇಲ್ಲೇ ನೆಲೆಯೂರಿ ಸಾಕಷ್ಟು ದಿನಗಳು ಇಲ್ಲೇ ಇದ್ದು ಆ ದೆವ್ವ ಪ್ರೇತಾತ್ಮಗಳನ್ನು ಕಳೆದುಕೊಂಡು ಹೋಗಲಿಕ್ಕೆ ಇಲ್ಲಿ ಬರ್ತಾರೆ. ತುಂಬ ಹೆಸರುವಾಸಿಯಾಗಿರ್ತಕ್ಕಂಥ ಒಂದು ದರ್ಗಾ ಇದು. ಆಂಧ್ರ ಪ್ರದೇಶದಲ್ಲಿ ಆಲೂರು ತಾಲೂಕು, ಆಂಧ್ರ ಪ್ರದೇಶದಲ್ಲಿ ಎಳ್ಳಾರ್ತಿ ಎನ್ನುವ ಗ್ರಾಮದಲ್ಲಿ ಈ ದರ್ಗಾ ಇದೆ. ತುಂಬ ಪವರ್ಫುಲ್ ಆಗಿರ್ತಕ್ಕಂಥ ದರ್ಗಾ ಎಳ್ಳಾರ್ತಿ ಶೇಕ್ಷಾವಲಿ ದರ್ಗಾ ಅಂತೇಳಿ ನಾವು ಕರಿತೇವೆ.